Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಾವು ಆರನೇ ತರಗತಿಯ New syllabusನ ಗಣಿತ ಮೊದಲನೇ ಅಧ್ಯಾಯ ganhitadalli vinyasagalu ಕುರಿತು ಎರಡು ವಿಡಿಯೋಗಳನ್ನು ಮಾಡಿದ್ದೇವೆ. ಇದು ಅದರ ಮುಂದುವರಿದ ಭಾಗ ಪಾರ್ಟ್ ತ್ರೀ. ಇದರಲ್ಲಿ ಇನ್ನುಳಿದ ಘಟಕದ ಸಂಪೂರ್ಣ ವಿವರಣೆಯನ್ನು ನಾವಿಂದು ತಿಳಿದುಕೊಳ್ಳೋಣ. ಲೆಕ್ಕಾಚಾರಗಳನ್ನು ಲೆಕ್ಕಾಚಾರ ಮಾಡಿ. ಅದರಲ್ಲಿ ಮೊದಲನೇದು ನೋಡಿ, ನೀವು ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ, ಅಂದರೆ ಒಂದು ಕಾಮ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಅಂದರೆ ಏರುತ್ತಾ ಇಳಿಯುತ್ತಾ ಏರುತ್ತಾ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು ಡಾಟ್ ಡಾಟ್ ವರ್ಗ ಸಂಖ್ಯೆಯನ್ನು ನೀಡುತ್ತದೆ ಎಂಬುದಕ್ಕೆ ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರಾ? ಸರಿ, ಈಗ ಆ ವಿವರಣೆಯನ್ನು ನಾವು ನೋಡೋಣ. ಲೆಕ್ಕಾಚಾರ ನೋಡ್ರಿ, ಇಲ್ಲಿ ಇದು ಒಂದು, ಇಲ್ಲಿ ಒಂದು ಪ್ಲಸ್ ಎರಡು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು, ಒಂದು ಎರಡು ಮೂರು ನಾಲ್ಕು ಮೂರು ಎರಡು ಒಂದು. ಇದು ಚಿತ್ರಸರಣಿ. ಚಿತ್ರಸರಣಿ ನೋಡ್ರಿ, ಒಂದರ ವರ್ಗ ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಒಂದು is equal to ನಾಲ್ಕು, ಎರಡು ಗುಂಡ್ಲೆ ಎರಡು ಅಂದರೆ ಎರಡರ ವರ್ಗ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು is equal to ಒಂಬತ್ತು, ಮೂರು ಮೂರಲೆ ಒಂಬತ್ತು. ಪ್ರತಿಯೊಂದು ಬಾರಿಯೂ ಸಂಖ್ಯೆಗಳು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯುವುದರಿಂದ ಮಧ್ಯದಲ್ಲಿರುವ ಸಂಖ್ಯೆಯ ವರ್ಗವು ಆ ಎಲ್ಲ ಸಂಖ್ಯೆಗಳ ಮೊತ್ತವೇ ಆಗಿರುತ್ತದೆ. ಇಲ್ಲಿ ನೋಡಿ, ಈ ಮಧ್ಯದಲ್ಲಿರುವಂಥ ಸಂಖ್ಯೆ ಇರುತ್ತಲ್ಲ, ಈ ಸಂಖ್ಯೆಯ ವರ್ಗ ನೋಡ್ರಿ, ಮೂರು ಮೂರು ಮೂರಲೆ ಒಂಬತ್ತು. ಈ ಸಂಖ್ಯೆ ವರ್ಗ ಈ ಎಲ್ಲ ಸಂಖ್ಯೆಗಳ ಮೊತ್ತ ಆಗಿರ್ತೈತಿ ಅಂತೇಳಿ ನಾವು ತಿಳ್ಕೊಬೋದು. ಇದನ್ನು ಯಾಕೆ ನಾವು ಈಗ ತಿಳ್ಕೊಬೇಕಾಗತ್ತಪ್ಪ ಅಂದ್ರೆ ನೆಕ್ಸ್ಟ್ ಲೆಕ್ಕದಲ್ಲಿ ನಮಗಿದು ಹೆಲ್ಪ್ ಆಗುತ್ತೆ. ಈಗ ಎರಡನೇ ಸಮಸ್ಯೆಯನ್ನು ನೋಡೋಣ. ನೀವು ರಚಿಸಿರುವ ಚಿತ್ರವನ್ನು ದೊಡ್ಡದಾಗಿ ಕಲ್ಪಿಸಿಕೊಂಡು ಅಥವಾ ಅಗತ್ಯವಿರುವಂತೆ ಭಾಗಶಃ ಚಿತ್ರಿಸಿ. ಅಂದರೆ ಈ ಹಿಂದೆ ನಾವು ರಚಿಸಿದ್ದೀವಲ್ಲ ಆ ಚಿತ್ರವನ್ನು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಹೀಗೆ continue plus ninety nine plus hundred plus ninety nine plus dash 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 three plus two plus one ರ ಬೆಲೆ ಎಷ್ಟು ಎಂದು ನೀವು ನೋಡಬಲ್ಲಿರಾ? ಸರಿ, ಈ ಬೆಲೆಯನ್ನು ನಾವು ನೋಡೋಣ. ಈಗಾಗಲೇ ನಾವಿಲ್ಲಿ ಮ್ಯಾಲೆ ನೋಡಿದ್ದೀವಿ, ಅದೇ ಕ್ರಮದೊಳಗೆ ಈ ಬೆಲೆಯನ್ನು ಕೂಡ ನಾವು ಏನು ಮಾಡೋಣ ನೋಡೋಣ. ಎರಡನೇ ಪ್ರಶ್ನೆಯ ಉತ್ತರ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಕಂಟಿನ್ಯೂ ತೊಂಬತ್ತೊಂಬತ್ತು ಪ್ಲಸ್ ನೂರು, ಮತ್ತು ಇಳ್ಕೋತ ಹೋಗೋದಿಲ್ಲಿ, ಅಲ್ಲಿ ಏರ್ಕೋತ ಹೋಗಿದ್ದೀವಲ್ಲ, ಇದು ಇಳ್ಕೋತ ಹೋಗೋದು ತೊಂಬತ್ತೊಂಬತ್ತು ಮೂರು ಪ್ಲಸ್ ಎರಡು ಪ್ಲಸ್ ಒಂದು.
ಈಗಾಗಲೇ ನಾವು ಇದಕ್ಕೆ ಉತ್ತರವನ್ನು ಕಂಡುಹಿಡ್ಕೋಬೇಕಂದ್ರೆ ಈಸಿಯಾದ ಕ್ರಮ ಏನಪ್ಪ ಅಂದ್ರೆ ಒಂದು is equal to ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಒಂದು is equal to ನಾಲ್ಕು ಅಂದರೆ ಎರಡರ ವರ್ಗ ಎರಡು, ಒಂದು ಪ್ಲಸ್ ಮೂ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು is equal to ಒಂಬತ್ತು, ಮೂರರ ವರ್ಗ. ಇದೇ ರೀತಿಯಾಗಿ ನಾಲ್ಕರ ವರ್ಗ, ಐದರ ವರ್ಗ, ಆರರ ವರ್ಗ, ಏಳರ ವರ್ಗ, ಎಂಟರ ವರ್ಗ. ನೋಡಿ, ಇಲ್ಲಿ ಪ್ರತಿಯೊಂದರಲ್ಲಿ ಏನೈತಪ್ಪ ಅಂದ್ರೆ ಈ ಮಧ್ಯದ ದೊಡ್ಡ ಸಂಖ್ಯೆ ಇರುತ್ತಲ್ಲ ಅದರ ವರ್ಗನ ಆಗಿರುತ್ತದೆ. ಮಧ್ಯದ ದೊಡ್ಡ ಸಂಖ್ಯೆಯ ವರ್ಗ ಎಲ್ಲ ಸಂಖ್ಯೆಗಳ ಮೊತ್ತ ಅದರ ವರ್ಗ ಆಗಿರುತ್ತದೆ ಅನ್ನೋದನ್ನು ನಾವು ಸಾಮಾನ್ಯವಾಗಿ ತಿಳ್ಕೊಬೋದು. ಇದರ ಮೂಲಕವಾಗಿ ನಮ್ಮ ಲೆಕ್ಕದ ಉತ್ತರ. ಆದ್ದರಿಂದ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಡಾಟ್ ಡಾಟ್ ತೊಂಬತ್ತೊಂಬತ್ತು ಪ್ಲಸ್ ಒಂದು ನೂರು ಪ್ಲಸ್ ತೊಂಬತ್ತೊಂಬತ್ತು ಡಾಟ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದರ ಉತ್ತರ ಹತ್ತು ಸಾವಿರ ಆಗಿರುತ್ತದೆ. ಯಾಕಂದ್ರೆ ಮಧ್ಯದ ಸಂಖ್ಯೆಯಲ್ಲಿ ಒಂದು ನೂರು ಐತಿ, ಒಂದು ನೂರು ನೂರಲೇ ಹತ್ತು ಸಾವಿರ. ಎಷ್ಟು? ಹತ್ತು ಸಾವಿರ ಅಂತೇಳಿ ನಾವು ಹೇಳ. ಸರಿ, ಈಗ ನಾವು ಮೂರನೇ ಪ್ರಶ್ನೆ ನೋಡೋಣ. ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸಿದಾಗ ಯಾವ ಶ್ರೇಣಿಯನ್ನು ಪಡೆಯುವಿರಿ? ನೀವು ಎಲ್ಲ ಒಂದರ ಎಲ್ಲ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿಯು ದೊರೆಯುತ್ತದೆ? ಇಲ್ಲಿ ನೋಡ್ರಿ, ಇಲ್ಲಿ ನಾವು ಏನು ತಿಳ್ಕೊಬೋದಪ್ಪ ಅಂದ್ರೆ ಯಾವಾಗ ನಾವು ಎಲ್ಲ ಒಂದರ ಶ್ರೇಣಿಯನ್ನು ಅಂದರೆ ನಮ್ಮ ಕೋಷ್ಟಕ ಒಂದರಲ್ಲಿ ಬರ್ತದಲ್ಲ, ಅಲ್ಲಿ ಒಂದರ ಶ್ರೇಣಿ ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸುತ್ತೇವೆಯೋ ಆವಾಗ ಎಣಿಕೆ ಸಂಖ್ಯೆಗಳು ದೊರೆಯುತ್ತವೆ. ನೋಡಿರಿ, ಒಂದು ಒಂದಾಯಿತು, ಒಂದಕ್ಕೆ ಒಂದು ಕೂಡಿಸಿದ್ದೀವಿ ಎರಡಾಯಿತು, ಒಂದಕ್ಕೆ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಕೂಡಿಸಿದ್ದೀವಿ ಮೂರಾಯಿತು, ಹಾಗೆ ನಾಲ್ಕು ಐದು ಆರು ಏಳು ಹೀಗೆ ಮುಂದುವರಿತವ. ಹಾಗೆ ಯಾವಾಗ ನಾವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿಸುವುದರಿಂದಲೂ ಎಣಿಕೆ ಸಂಖ್ಯೆಗಳು ಅದೇ ಕ್ರಮದಲ್ಲಿ ದೊರೆಯುತ್ತವೆ. ನೋಡ್ರಿ, ಹಿಂಗೆ ಏರ್ಸ್ಕೋತ ಹೋದ್ರು ಹೊಳ್ಳಿ ಇಳ್ಕೋತ ಬಂದರೂ ನಮ್ಗೆ ಏನಾಗುತ್ತೆ, ಅದ ಸೇಮ್ನ ಒಂದು ಒಂದು, ಯಾಕಂದ್ರೆ ಒಂದು ಅನ್ನೋದು ಇದು ಮತ್ತೊಂದು ಬೇರೆ ಸಂಖ್ಯೆ ಅಲ್ಲಲ್ಲ, ಒಂದನೇ ಇರುತ್ತೆ. ಇದು ನಾವು ಎಲ್ಲಿಂದ ಕೂಡ್ಸೋಕೊಂತ ಹೋದ್ರೂ ಒಂದರ ಥರ ಕೂಡಿಸ್ಬೇಕು. ಆದ್ದರಿಂದ ನಮಗೆ ಯಾವುದೇ ರೀತಿ ಕೂಡ್ಸ್ಕೊಂತ ಹೋದರೂ ನಮಗೆ ಏನು ಸಿಗುತ್ತಪ್ಪ ಅಂದ್ರೆ ಎಣಿಕೆ ಸಂಖ್ಯೆಗಳೇ ದೊರೆಯುತ್ತವೆ. ಈಗ ಪ್ರಶ್ನೆ ಸಂಖ್ಯೆ ನಾಲ್ಕು, ಎಣಿಕೆಯ ಸಂಖ್ಯೆಗಳನ್ನು ಏರಿಕೆಯ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಒಂದು ಸಣ್ಣ ಚಿತ್ರಾತ್ಮಕ ವಿವರಣೆಯನ್ನು ನೀಡಬಲ್ಲಿರಾ ಅಂತ ಕೇಳ್ತಾರೆ. ಇಲ್ಲಿ ನೋಡಿ, ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಆರಂಭಿಸಿದಾಗ ಒಂದು, ಎರಡು, ಮೂರು, ನಾಲ್ಕು, ಐದು ಇವು ಎಣಿಕೆ ಸಂಖ್ಯೆಗಳು. ಇವು ಇವು ತ್ರಿಕೋಣೀಯ ಸಂಖ್ಯೆಗಳನ್ನು ಪಡೆಯುತ್ತೇವೆ. ಹೆಂಗೆ ನಾವು ತ್ರಿಕೋಣೀಯ ಸಂಖ್ಯೆಗಳನ್ನ ಪಡ್ಕೋತೇವಪ್ಪ ಅಂದ್ರೆ, ಏಕೆಂದರೆ ಒಂದು is equal to ಒಂದು, ಒಂದು ತ್ರಿಕೋಣೀಯ ಸಂಖ್ಯೆ, ಒಂದು ಪ್ಲಸ್ ಎರಡು ಎಣಿಕೆ ಸಂಖ್ಯೆ ಒಂದು, ಎರಡು ಎಣಿಕೆ ಸಂಖ್ಯೆ ಒಂದು ಪ್ಲಸ್ ಎರಡು is equal to ಮೂರು ತ್ರಿಕೋನೀಯ ಸಂಖ್ಯೆ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು is equal to ಆರು ತ್ರಿಕೋನೀಯ ಸಂಖ್ಯೆ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಹತ್ತು ತ್ರಿಕೋನೀಯ ಸಂಖ್ಯೆ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಹದಿನೈದು ತ್ರಿಕೋನೀಯ ಸಂಖ್ಯೆ. ಇವೆಲ್ಲ ಏನು ಯಾವಪ್ಪ ಅಂದ್ರೆ ತ್ರಿಕೋನೀಯ ಸಂಖ್ಯೆಗಳೇ ಆಗಿವೆ. ಇದನ್ನು ಚಿತ್ರಾತ್ಮಕ ವಿವರಣೆಯಿಂದ ಯಾವ ರೀತಿ ಸೂ ಸೂಚಿಸ್ಬೋದು ನೋಡ್ರಿ. ಒಂದು ಮೂರು ನೋಡ್ರಿ ತ್ರಿಕೋನ ಇದು ನೋಡ್ರಿ, ಇದು ತ್ರಿಕೋನ. ತ್ರಿಕೋನ ಅಂದ್ರೆ ಮೂರು ಕೋನಗಳನ್ನು ಒಳಗೊಂಡಿರುವಂಥ ಒಂದು ಆಕೃತಿ, ಇದು ತ್ರಿಕೋನ ನೋಡ್ರಿ ನೀವು. ಇದು ಹತ್ತು, ಇದು ಕೂಡ ತ್ರಿಕೋನ. ಇಲ್ಲಿ ನಾವು ಡಾಟ್ಗಳನ್ನ ನೀವು ಬೇಕಾದ್ರೆ ಎಣಿಸಿ ಎಣಿಸಿ ತಿಳ್ಕೊಬೋದು, ಎಣಿಕೆ ಮೂಲಕನೂ ನೀವೇನು ಮಾಡ್ಬೋದು ತಿಳ್ಕೊಬೋದು. ಈ ರೀತಿಯಾಗಿ ಇವೆಲ್ಲವೂ ಕೂಡ ತ್ರಿಕೋನೀಯ ಸಂಖ್ಯೆಗಳನ್ನು ಒಳಗೊಂಡಿರುವಂಥ ಚಿತ್ರಾತ್ಮಕ ವಿವರಣೆಯಾಗಿದೆ. ಪ್ರಶ್ನೆ ಸಂಖ್ಯೆ ಐದು, ನೀವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದಂತೆ ಏನಾಗುತ್ತದೆ? ಅಂದರೆ ಒಂದು ಪ್ಲಸ್ ಮೂರು ಇವು ತ್ರಿಕೋನೀಯ ಸಂಖ್ಯೆಗಳು, ಮೂರು ಪ್ಲಸ್ ಆರು, ಆರು ಪ್ಲಸ್ ಹತ್ತು, ಹತ್ತು ಪ್ಲಸ್ ಹದಿನೈದನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಏಕೆ? ನೀವು ಅದನ್ನು ಚಿತ್ರೀಕ ಚಿತ್ರದೊಂದಿಗೆ ವಿವರಿಸಬಹುದೇ ಅಂತ ಕೇಳ್ಯಾರ. ಈಗ ನಾವು ಐದನೇ ಪ್ರಶ್ನೆಯ ಆನ್ಸರನ್ನು ನೋಡೋಣ. ನಾವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದಂತೆ ವರ್ಗ ಸಂಖ್ಯೆಗಳು ದೊರೆಯುತ್ತವೆ. ಹೆಂಗಂದ್ರೆ ಒಂದು ಪ್ಲಸ್ ಮೂರು is equal to ನಾಲ್ಕು, ಎರಡು ಗುಂಡ್ಲೆ ಎರಡು, ಎರಡರ ವರ್ಗ ಎರಡು. ಮೂರು ಪ್ಲಸ್ ಆರು is equal to ಒಂಬತ್ತು, ಮೂರು ವರ್ಗ ಮೂರು ಗುಣಾಕಾರ ಮೂರು, ಮೂರು ವರ್ಗ ಎರಡು. ಆರು ಪ್ಲಸ್ ಹತ್ತು is equal to ಹದಿನಾರು, ನಾಲ್ಕು ಗುಣಾಕಾರ ನಾಲ್ಕು, ನಾಲ್ಕರ ವರ್ಗ. ಹತ್ತು ಪ್ಲಸ್ ಹದಿನೈದು is equal to ಇಪ್ಪತ್ತೈದು, ಐದು ಗುಣಾಕಾರ ಐದು is equal to ಐದರ ವರ್ಗ. ಇಲ್ಲಿ ನೋಡ್ರಿ, ಇದನ್ನು ಚಿತ್ರದ ಮೂಲಕ ನಾವು ಈ ರೀತಿ ಗುರುತಿಸ್ಬೋದು. ಇಲ್ಲಿ ನೋಡ್ರಿ, ಒಂದು ಒಂದಾಗಿಂದ ಈ ಒಂದಕ್ಕೆ ಮೂರನ್ನು ಕೂಡಿಸಿದ್ವಿ ಅಂದ್ರೆ ಏನಾಗ್ತತಿ? ನಾಲ್ಕು ಆಗ್ತತಿ. ಇದು ನಾಲ್ಕು ಒಂದು ವರ್ಗ ಸಂಖ್ಯೆ. ಇನ್ನು ಈ ನಾಲ್ಕಕ್ಕೆ ಐದು ಕೂಡಿಸಿದ್ರೆ ಒಂಬತ್ತು ಆಕತಿ. ಒಂಬತ್ತು ಒಂಬತ್ತಕ್ಕೆ ಮುಂದಿಂದು ಹಾಗೆ ನಾವು ಕೂಡ್ಸ್ಕೋತ ಕೂಡ್ಸ್ಕೋತ ಹೋದಾಗ ನಮ್ಗೆ ಏನಾಗ್ತಾವಪ್ಪ ಅಂದ್ರೆ ವರ್ಗ ಸಂಖ್ಯೆಗಳು ಇಲ್ಲಿ ನಮ್ಗೆ ದೊರೆಯುತ್ತವೆ. ನಾ ಪ್ರಶ್ನೆ ಸಂಖ್ಯೆ ಆರು, ನೀವು ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿದಾಗ ಏನಾಗುತ್ತದೆ? ಅಂದರೆ ಒಂದು ಕಾಮ ಒಂದು ಪ್ಲಸ್ ಎರಡು ಕಾಮ ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಕಾಮ ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟು ತೆಗೆದುಕೊಳ್ಳಿ. ಇದೇ ರೀತಿಯಾಗಿ ಈಗ ಈ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ನಿಮಗೆ ಯಾವ ಸಂಖ್ಯೆಗಳು ದೊರೆಯುತ್ತವೆ ಅಂದರೆ ಇವನು ಕೂಡಿಸಿಂದ ಬಂತಲ್ಲ ಉತ್ತರ, ಅದಕ್ಕೆ ಒಂದನ್ನು ಸೇರಿಸಬೇಕು. ಅವಾಗ ನಮಗೆ ಯಾವ ಸಂಖ್ಯೆ ದೊರೆತೈತಿ ಅನ್ನೋದನ್ನು ನಾವು ಈಗ ನೋಡೋಣ.
ಯಾವಾಗ ನಾವು ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಸೇರಿಸಿದಾಗ, ನೋಡ್ರಿ, ಯಾವಾಗ ನಾವು ಒಂದರಿಂದ ಆರಂಭಿಸಿ ಎರಡರ ಘಾತವನ್ನು ಸೇರಿಸ್ತೀವೋ, ಒಂದು is equal to ಒಂದು, ಒಂದು ಪ್ಲಸ್ ಎರಡು is equal to ಮೂರು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು is equal to ಏಳು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟು is equal to ಹದಿನೈದು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟು ಪ್ಲಸ್ ಹದಿನಾರು ಪ್ಲಸ್ is equal to ಮೂವತ್ತೊಂದು ಬೆಸ ಸಂಖ್ಯೆಗಳು ದೊರೆಯುತ್ತವೆ. ಯಾಕಂದ್ರೆ ಇವು ಕ್ರಮಾನುಗತ ಇರೋಂಗಿಲ್ಲ, ಅನುಕ್ರಮವಾಗಿ ಇರೋಂಗಿಲ್ಲ. ಇವು ಏರುಪೇರು ನಿಂತರ ನಮಗೆ ಬೆಸ ಸಂಖ್ಯೆಗಳು ದೊರೀತವ. ಈ ಬೆಸ ಸಂಖ್ಯೆಗಳಿಗೆ ಒಂದನ್ನು ಸೇರಿಸಿದಾಗ ಒಂದನ್ನು ಸೇರಿಸಿದಾಗ ಯಾವಾಗ ನಾವು ಈ ಮೇಲಿನ ಪ್ರತಿ ಸಂಖ್ಯೆಗೆ ಸೇರಿಸಿದಾಗ ಒಂದು, ಈ ಮೇಲಿನ ಪ್ರತಿ ಸಂಖ್ಯೆಗೆ ಸೇರಿಸಿದಾಗ ಒಂದು ಪ್ಲಸ್ ಒಂದು is equal to ಎರಡು, ಮೂರು ಪ್ಲಸ್ ಒಂದು is equal to ನಾಲ್ಕು, ಏಳು ಪ್ಲಸ್ ಒಂದು is equal to ಎಂಟು, ಹದಿನೈದು ಪ್ಲಸ್ ಒಂದು is equal to ಹದಿನಾರು, ಮೂವತ್ತೊಂದು ಪ್ಲಸ್ ಒಂದು is equal to ಮೂವತ್ತೆರಡು. ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು. ಈ ರೀತಿಯಾಗಿ ಸೇರುತ್ತಾ ಹೋದಾಗ ನಾವು ಎರಡರ ಘಾತಾಂಕಗಳ ಶ್ರೇಣಿಯನ್ನು ಪಡೆಯುತ್ತೇವೆ. ಎರಡು, ನಾಲ್ಕು, ಎರಡು, ನಾಲ್ಕು, ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು. ಪ್ರಶ್ನೆ ಸಂಖ್ಯೆ ಏಳು. ಏಳು, ನೀವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿದಾಗ ಏನಾಗುತ್ತದೆ? ಯಾವ ಶ್ರೇಣಿಯನ್ನು ಪಡೆಯುವಿರಿ? ಅದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರಾ ಅಂತೇಳಿ ಕೇಳಿದಾರ. ಇಲ್ಲ, ನಾವೀಗ ಅದರ ಉತ್ತರ. ಪ್ರಶ್ನೆ ಸಂಖ್ಯೆ ಏಳರ ಆನ್ಸರ್, ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿದಾಗ ಈ ಕೆಳಗಿನ ಸಂಖ್ಯೆಗಳು ದೊರೆಯುತ್ತವೆ. ನೋಡ್ರಿ, ಒಂದು ಗುಣಾಕಾರ ತ್ರಿಕೋನ ಸಂಖ್ಯೆ ಒಂದು, ಮೂರು, ಆರು, ಹತ್ತು. ಆರರಿಂದ ಗುಣಾಕಾರ ಮಾಡಿದಾಗ ಒಂದು ಆರಲೆ ಆರು, ಆರು ಪ್ಲಸ್ ಒಂದು ಏಳು, ಮೂರು ಆರಲೆ ಹದಿನೆಂಟು, ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು, ಆರು ಆರಲೆ ಮೂವತ್ತಾರು, ಮೂವತ್ತಾರು ಪ್ಲಸ್ ಒಂದು ಮೂವತ್ತೇಳು, ಹತ್ತಾರಲೆ ಅರವತ್ತು, ಅರವತ್ತೊಂದು. ಈ ಎಲ್ಲ ಸಂಖ್ಯಾಶ್ರೇಣಿಯು ಷಡ್ಭುಜ ಸಂಖ್ಯಾಶ್ರೇಣಿಯ ವಿನ್ಯಾಸವಾಗಿದೆ. ನೋಡ್ರಿ, ಇವೆಲ್ಲ ಸಂಖ್ಯಾಶ್ರೇಣಿ ಹೆಂಗೆ ಯಾವಪ್ಪ ಅಂದ್ರೆ ಷಡ್ಭುಜ ಸಂಖ್ಯಾಶ್ರೇಣಿಯ ವಿನ್ಯಾಸವಾಗ್ಯಾವ. ಇದನ್ನು ನಾವು ಚಿತ್ರದ ಮೂಲಕ ಇಲ್ಲಿ ನೋಡೋಣ. ಮೊದಲು ಒಂದು, ಒಂದಂದ್ರೆ ಏಳು, ಹತ್ತೊಂಬತ್ತು, ಮೂವತ್ತೇಳು, ಮುಂದೆ ಅರವತ್ತೊಂದು, ಹೀಗೆ ಮುಂದೆ ತೊಂಬತ್ತೊಂದು, ಈ ರೀತಿಯಾಗಿ ಜಂಪ್ ಆಗುತ್ತಾ ಹೋಗುತ್ತೆ. ಇದು ಷಡ್ಭುಜಾಕೃತಿಯ ಚಿತ್ರ ಸರಣಿ. ನಂಗೆ ಎಂಟನೇ ಪ್ರಶ್ನೆ, ನೀವು ಷಡ್ಭುಜ ಸಂಖ್ಯೆಗಳನ್ನು ಕೂಡಲು ಆರಂಭಿಸಿದಾಗ ಏನಾಗುತ್ತದೆ? ಅಂದರೆ ಒಂದು ಷಡ್ಭುಜ ಶ್ರೇಣಿ ಒಂದು ಪ್ಲಸ್ ಏಳು ಪ್ಲಸ್ ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಗಣದ ಚಿತ್ರಣವನ್ನು ಬಳಸಿಕೊಂಡು ನೀವು ಅದನ್ನು ವಿವರಿಸಬಲ್ಲಿರಾ ಅಂತ ಕೇಳ್ತಾರೆ. ಈಗ ನಾವು ಅದರ ಉತ್ತರ ನೋಡೋಣ.
ಪ್ರಶ್ನೆ ಎಂಟರ ಉತ್ತರ, ಷಡ್ಭುಜ ಸಂಖ್ಯೆಗಳನ್ನು ಒಂದು ಪ್ಲಸ್ ಒಂದು ಕಾಮ ಒಂದು ಪ್ಲಸ್ ಏಳು ಕಾಮ ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಅಂದರೆ ಇವು ಷಡ್ಭುಜ ಸಂಖ್ಯೆಗಳು ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ಈ ರೀತಿಯಲ್ಲಿ ಕೂಡಿಸಿದ ನಮಗೆ ಈ ಕೆಳಗಿನ ಸಂಖ್ಯಾ ವಿನ್ಯಾಸ ಅಥವಾ ಶ್ರೇಣಿಯು ದೊರೆಯುತ್ತದೆ. ಒಂದು is equal to ಒಂದು ಗುಣಾಕಾರ ಒಂದು ಗುಣಾಕಾರ ಒಂದು ಒಂದರ ಘನ, ಒಂದು ಪ್ಲಸ್ ಅಂದರೆ ಷಡ್ಭುಜ ಸಂಖ್ಯೆ ಏಳು is equal to ಎಂಟು, ಇದು ಎರಡರ ಘನ. ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು is equal to ಇಪ್ಪತ್ತೇಳು, ಇದು ಮೂರರ ಘನ. ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು is equal to ಅರವತ್ತ್ನಾಲ್ಕು, ಇದು ನಾಲ್ಕರ ಘನ. ಈ ವಿಧದಲ್ಲಿ ಕೂಡಿದಾಗ ಗಣ ಸಂಖ್ಯೆಗಳು ದೊರೆಯುತ್ತವೆ. ಯಾವುದೇ ರೀತಿ ಅಂದರೆ ಒಂದರ ಗಣ, ಎರಡರ ಗಣ, ಮೂರರ ಗಣ, ನಾಲ್ಕರ ಗಣ, ಹೀಗೆ ನಮಗೆ ಮುಂದುವರೆದಂಗೆ ಐದರ ಗಣ, ಆರರ ಗಣ ಇದೇ ರೀತಿಯಾಗಿ ದೊರೆಯುತ್ತಾ ಹೋಗ್ತವೆ. ಈ ಕೆಳಗಿನ ಚಿತ್ರಗಳಿಂದ ನಾವು ಇದನ್ನು ವಿವರಿಸಬಹುದು. ನೋಡ್ರಿ, ಒಂದು ಗಣ ಇದು ನಾಲ್ಕು ಮೂಲೆಗಳ ಒಂದು ಗಣ, ಎರಡು ಗಣ ಮೂರು ಇಪ್ಪತ್ತೇಳು, ಮೂರು ಗಣ ಮೂರರ ಗಣ, ನಾಲ್ಕರ ಗಣ, ಐದರ ಗಣ, ಹಾಗೆ ಎರಡುನೂರ ಹದಿನಾರು ಆರರ ಗಣ. ಈ ರೀತಿಯಾಗಿ ನಾವು ಗಣಗಳನ್ನು ಚಿತ್ರದ ಮೂಲಕ ವಿವರಿಸಬಹುದಾಗಿದೆ. ಈ ಲೆಕ್ಕದ ಕೊನೆಯ ಪ್ರಶ್ನೆ ಒಂಬತ್ತು, ಕೋಷ್ಟಕ ಒಂದರಲ್ಲಿನ ಶ್ರೇಣಿಗಳಲ್ಲಿ ಮತ್ತು ಅವುಗಳ ನಡುವೆ ನಿಮ್ಮದೇ ಆದ ವಿನ್ಯಾಸಗಳು ಅಥವಾ ಸಂಬಂಧಗಳನ್ನು ಹುಡುಕಿ ಅವು ಏಕೆ ಹೇಗೆ ಹೀಗೆ ಎಂಬುದನ್ನು ಚಿತ್ರದೊಂದಿಗೆ ಅಥವಾ ಬೇರೆ ರೀತಿಯಲ್ಲಿ ನೀವು ವಿವರಿಸಬಹುದೇ ಅಂತ ಕೇಳ್ಯಾರ. ನಾವೀಗ ಸಾಮಾನ್ಯವಾಗಿ ಒಂದೆರಡು ಲೆಕ್ಕವನ್ನು ನೋಡೋಣ. ಇಲ್ಲಿದೆ ನೋಡ್ರಿ ಕೋಷ್ಟಕ ಒಂದರ ಸಂಖ್ಯಾ ಶ್ರೇಣಿಯ ಉದಾಹರಣೆಗಳು. ಎಲ್ಲ ಸಂಖ್ಯೆಗಳು, ಎಣಿಕೆ ಸಂಖ್ಯೆಗಳು ಈಗಾಗಲೇ ಇದನ್ನು ನೋಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ಬೋದು, ಮೂರು, ಆರು, ಒಂಬತ್ತು, ಹನ್ನೆರಡು, ಹದಿನೈದು, ಹದಿನೆಂಟು ಇದನ್ನು ಕಂಟಿನ್ಯೂ ಅಂದ್ರೆ ಮೂರರ ಗುಣಲಬ್ಧಗಳು ಅಥವಾ ಅಪವರ್ತ್ಯಗಳು ಅಂತೇಳಿ, ಅಪವರ್ತ್ಯಗಳ ಶ್ರೇಣಿ ಅಂತೇಳಿ ನಾವು ಇದಕ್ಕೆ ಹೇಳ್ಬೋದು. ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಪ್ರತಿ ಸಂಖ್ಯೆಗೆ ಇದನ್ನು ಸೇರಿಸುತ್ತಾ ಸಾಗಿದೆ ಅಥವಾ ಐದರ ಅಪವರ್ತ್ಯಗಳು ಅಂತ ಕೂಡ ನಾವು ಹೇಳ್ಬೋದು. ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು, ಐವತ್ತೈದು ಈ ಸ ಸರಣಿಯಲ್ಲಿ ಮೊದಲ ಸಂಖ್ಯೆ ಇಪ್ಪತ್ತೈದು, ನಂತರ ಪ್ರತಿ ಸಂಖ್ಯೆಗೆ ಹತ್ತನ್ನು ಹೆಚ್ಚಿಸುತ್ತಾ ಸಾಗಿದೆ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಮುಂದಿನ ಭಾಗ ಒಂದು ಪಾಯಿಂಟ್ ಐದು ಆಕೃತಿಗಳಲ್ಲಿನ ವಿನ್ಯಾಸಗಳು. ನೋಡ್ರಿ, ಆಕೃತಿಯಲ್ಲಿ ವಿನ್ಯಾಸಗಳಿರ್ತಾವ. ಯಾವ ರೀತಿ D I one D, two D, three D ಅಂದರೆ ಒಂದೇ ರೇಖೆ ಅಥವಾ ಉದ್ದ ಅಥವಾ ಅಗಲವನ್ನು ಹೊಂದಿದ್ರೆ ಒನ್ ಡಿ ಆಗುತ್ತೆ, ಉದ್ದ ಅಗಲಗಳನ್ನು ಹೊಂದಿದ್ರೆ ಟೂ ಡಿ ಮತ್ತು ಉದ್ದ ಅಗಲ ಎತ್ತರಗಳನ್ನು ಹೊಂದಿದ್ರೆ ತ್ರೀ ಡಿ ಅಂತೇಳಿ ನಾವು ಈ ಆಕೃತಿಗಳನ್ನು ಹೇಳ್ತೇವೆ. ಇಲ್ಲಿ ನೋಡಿ, ಆಕೃತಿಗಳಲ್ಲಿ ವಿನ್ಯಾಸಗಳನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆಯನ್ನು ನಾವು ಏನಂತೀವಪ್ಪ ಅಂದ್ರೆ ರೇಖಾಗಣಿತ ಅಂತೇಳಿ ಕರಿತೇವೆ. ಈ ಆಕೃತಿಯ ಶ್ರೇಣಿಗಳನ್ನು ಈ ಕೋಷ್ಟಕ ಮೂರಲ್ಲಿ ನೀಡಿದಾರ. ತ್ರಿಕೋನ, ಚತುರ್ಭುಜ, ಪಂಚಭುಜಾಕೃತಿ, ಷಡ್ಭುಜಾಕೃತಿ, ಸ್ತಂಭ ಸಪ್ತಭುಜಾಕೃತಿ, ಅಷ್ಟಭುಜಾಕೃತಿ, ನವಭುಜಾಕೃತಿ, ದಶಭುಜಾಕೃತಿ ಇವೆಲ್ಲವೂ ನಿಯಮಿತ ಬಹುಭುಜಾಕೃತಿಗಳು. ಹಾಗೆ ಪೂರ್ಣ ನಕ್ಷೆಗಳನ್ನ ಕೊಟ್ಟಾರ, ಒಂದು ರೇಖೆಯನ್ನು ಕೊಟ್ಟಾರ. ಆಮೇಲೆ ಒಂದು ಬಿಂದು ನಿಂತರ ಎಳಿ ಬಂದಂಥ next K two, K three, K four, K five, K six ಇವು ಪೂರ್ಣ ನಕ್ಷೆಗಳು. ಅಂದ್ರೆ ಒಮ್ಮೆ ಸ್ಟಾರ್ಟ್ ಆತಂದ್ರೆ ಇವು ನಕ್ಷೆಗಳು ಅಂತವ. ಈಗ ಇದ್ರ ಜೊತೆಗೆ ಇವನ್ನ ನಾವು ಅರ್ಥ ಮಾಡ್ಕೋತ ಹೋಗೋಣ. ಇಲ್ಲಿ ಯಾವ ವಿನ್ಯಾಸ ಅದಾವಣ ಇಲ್ಲಿ ನೋಡ್ರಿ, ಇದು ಮೂರು ನೋಡ್ರಿ, ಮೂರು ಬಾಹುಗಳನ್ನ ಹೊಂದೈತಿ, ಮೂರು ಶೃಂಗಗಳನ್ನ ಹೊಂದೈತಿ. ನಾಲ್ಕು ಬಾಹುಗಳು, ನಾಲ್ಕು ಶೃಂಗಗಳು, ಐದು ಬಾಹುಗಳು, ಐದು ಶೃಂಗಗಳು, ಆರು ಆರು, ಏಳು ಏಳು, ಎಂಟು ಎಂಟು, ಒಂಬತ್ತು ಒಂಬತ್ತು, ಹತ್ತು ಹತ್ತು. ಇಲ್ಲಿ ನಾವು ಮೂರು, ಐದು, ಏಳು, ಒಂಬತ್ತು ಬೆಸ ಸಂಖ್ಯೆಗಳನ್ನು ಹೇಳ್ಬೋದು. ಮೂರು, ಆರು, ಒಂಬತ್ತು ಈ ರೀತಿಯಾಗಿ ಹೇಳ್ಬೋದು. ಇಲ್ಲ ಎರಡು, ನಾಲ್ಕು, ಒಂಬತ್ತು ಈ ರೀತಿಯಾದಂಥ ಸರಣಿಗಳನ್ನು ಕೂಡ ನಾವು ಇಲ್ಲಿ ಗುರುತಿಸ್ಕೋಬೋದು. ಇನ್ನು ಪೂರ್ಣ ನಕ್ಷೆಗಳು, ಪೂರ್ಣ ನಕ್ಷೆಗಳು ಏನು ಹೇಳ್ತಾವಪ್ಪ ಅಂದ್ರೆ ನೋಡ್ರಿ, ಇದು ಒಂದು ರೇಖೆ ಅಂದ್ರೆ ಒಂದು, ಇದು ಒಂದು. ಇಲ್ಲಿ ನೋಡ್ರಿ, ಇದು ಮೂರು, ಮೂರು, ಇದು ಆರು, ಸುತ್ತ ಕಡೆ ನಾಲ್ಕು, ಒಳಗಿನ ಎರಡು, ಆರು, ಇದು ಹತ್ತು. ನೀವು ಡೌಟ್ ಇದ್ರೆ ಎಣಿಸಿ ನೋಡಿ, ಹತ್ತು. ಇದು ಹದಿನೈದು, ಇದು ಹದಿನೈದು. ಅಂದರೆ ಈ ಚಿತ್ರಗಳ ಸರಣಿ ಯಾವ ವಿನ್ಯಾಸವನ್ನು ಹೋಲ್ತೈತಪ್ಪ ಅಂದ್ರೆ ತ್ರಿಕೋಣ, ತ್ರಿಕೋಣೀಯ ತ್ರಿಕೋಣೀಯ ಸರಣಿಯನ್ನು ಇದೇನು ಮಾಡ್ತೈತಿ, ಹೊಂತತಿ. ಪೂರ್ಣ ನಕ್ಷೆಗಳ ವಿನ್ಯಾಸಗಳು ಮುಂದೆ ಬರ್ತಾವ ಪ್ರಶ್ನೆಗಳ ಉತ್ತರಗಳು, ಅವಕ್ಕೆ ಈಗ ನಾವು ಉತ್ತರ ಹೇಳ್ಕೊತಾ ಹೋಗಿಬಿಡ್ತೇನೆ. ಇನ್ನು ಜೋಡಿಸಲಾದ ವರ್ಗಗಳು, ಜೋಡಿಸಲಾದ ವರ್ಗಗಳು ಇವು ವರ್ಗ ಸಂಖ್ಯೆಗಳಿಗೆ ವಿನ್ಯಾಸವನ್ನು ಕೊಡ್ತಾವ. ವರ್ಗ ಸಂಖ್ಯೆಗಳಿಗೆ ಒಂಬತ್ತು, ಹದಿನಾರು ನೋಡ್ರಿ, ಎಣಿಸ್ಕೊರಿ ನೀವು. ಈ ವರ್ಗಗಳು, ವರ್ಗ ಸಂಖ್ಯೆಗಳು ಇವು ಈ ರೀತಿಯಾಗಿ ವರ್ಗ ಸಂಖ್ಯೆಗಳ ವಿನ್ಯಾಸವನ್ನು ಅಥವಾ ಶ್ರೇಣಿ ಶ್ರೇಣಿಯನ್ನು ಹೊಂದ್ಯಾವ. ಇಲ್ಲಿ ಜೋಡಿಸಲಾದ ತ್ರಿಭುಜಗಳು ಇವು ಕೂಡ ವರ್ಗ ಸಂಖ್ಯೆಗಳು ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇವು ಕೂಡ ವರ್ಗ ಸಂಖ್ಯೆಗಳ ಶ್ರೇಣಿಯನ್ನು ಒಳಗೊಂಡಿರ್ತಾವ. ಇವು ಕೋಚ್ ಹಿಮಚಕ, ಇವು ಬೇರೆ ರೀತಿಯಾದಂಥ ವಿನ್ಯಾಸವನ್ನು ಹೊಂದಿದಾವ. ಇವುಗಳ ಬಗ್ಗೆ ಈ ಪ್ರಶ್ನೆಗಳನ್ನ ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ನೋಡ್ರಿ, ಈಗಾಗಲೇ ಹೇಳಿನಲ್ಲ, ಕೋಷ್ಟಕ ಮೂರಲ್ಲಿರುವ ಪ್ರತಿ ಶ್ರೇಣಿ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಿ. ಆಲ್ರೆಡಿ ನಾವು ಗುರುತಿಸಿಬಿಟ್ಟೇವಿ. ಇವು ಬಹುಭುಜಾಕೃತಿಗಳು, ಇದರಲ್ಲಿ ಬರುವಂಥವು ಇಂಥ ಭುಜಾಕೃತಿಗಳು ಮತ್ತು ಇದು ಪೂರ್ಣ ನಕ್ಷೆಗಳು, ಜೋಡಿಸಲಾದ ಚೌಕ ಅಥವಾ ವರ್ಗಗಳು, ತ್ರಿಭುಜಗಳು ಅನ್ನೋದನ್ನು ನಾವೀಗ ತಿಳ್ಕೊಂಡೇವಿ. ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಮೂರಲ್ಲಿರುವ ಪ್ರತಿ ಶ್ರೇಣಿಯನ್ನು ಪುನಃ ಬಿಡಿಸಲು ಪ್ರಯತ್ನಿಸಿ. ಅಂದರೆ ಅವನು ಬಿಡಿಸಿ ಅವೇನು ಹೇಳ್ತಾವ, ಯಾಕೆ ಸಾಧ್ಯವಿಲ್ಲ. ಪ್ರತಿ ಶ್ರೇಣಿಯ ನಂತರ ನೋಡ್ರಿ, ಈ ಪ್ರತಿ ಶ್ರೇಣಿಯ ನಂತರ ಮುಂದುವರಿಯಲು ಇದು ಹನ್ನೊಂದನೇ ಬ ಭುಜಾಕೃತಿಯನ್ನು ರಚಿಸೋಕೆ ಆಗಂಗಿಲ್ಲ. ಯಾಕಂದ್ರೆ ಅದಕ್ಕೊಂದು ನಿಯಮವನ್ನು ಹೊಂದಿರ್ತೈತಿ. ಆ ನಿಯಮದ ಪ್ರಕಾರ ನಾವೇನು ಮಾಡ್ಬೇಕಾಗ್ತೈತಿ, ಹನ್ನೊಂದಕ್ಕೆ ಹೋದಿವಂದ್ರೆ ಅದು ಆಕೃತಿ ಸರಿ ಅನ್ಸಂಗಿಲ್ಲ, ಅದು ವೃತ್ತಾಕಾರ ಆಗಿಬಿಡ್ತೈತಿ. ಇಲ್ಲಿ ನೋಡ್ರಿ, ಇವು ಹೆಂಗೆ ಆಕೃತಿಗಳನ್ನ ಬಿಡಿಸ್ಯಾರಪ್ಪ ಅಂದ್ರೆ ಒಮ್ಮೆ ಪೆನ್ ಇಟ್ಬಿಟ್ರೆ ಇವನ್ನ ಕೀಳಲಾರಂಗ ಅದಾವಿವು. ಅದ ನಾವು ಮುಂದಿನ ಯಾವುದೋ ಸಪ್ತಭುಜಾಕೃತಿಗೆ ಹೋದಿವಂದ್ರೆ ಸಪ್ತಭುಜಾಕೃತಿಯನ್ನು ಪೆನ್ ಕೀಳಲಾರಂಗ ತೆಗಿಯಕ್ಕೆ ನಮ್ಗೆ ಸಾಧ್ಯನೇ ಇಲ್ಲ. ಇನ್ನು ಇಲ್ಲಿ ಶ್ರೇಣಿಗಳು ಕೂಡ ಅದೇ ರೀತಿಯಾಗಿ ಮುಂದುವರಿತಾವ. ಉದಾಹರಣೆಗಳು, ನಿಯಮಿತ ಬಹುಭುಜಾಕೃತಿಯ ಶ್ರೇಣಿಯಲ್ಲಿ ಪ್ರತಿ ಆಕೃತಿಯ ಬಾಹುಗಳ ಸಂಖ್ಯೆಯನ್ನು ಎಣಿಸಿ ನೀವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ ಅನ್ನೋದನ್ನು ಹೇಳ್ತಾರ. ಇಲ್ಲಿ ನೋಡ್ರಿ, ನಿಯಮಿತ ಬಹುಭುಜಾಕೃತಿಗಳಂದ್ರೆ ಇದು ಮೂರು, ನಾಲ್ಕು, ಐದು, ಆರು, ಏಳು ಅಂದರೆ ಎಣಿಕೆ ಸಂಖ್ಯೆಗಳು. ಎಣಿಕೆ ಸಂಖ್ಯೆಗಳ ಶ್ರೇಣಿಯನ್ನು ನಾವಿಲ್ಲಿ ಪಡಿತೀವಿ. ಪೂರ್ಣನಕ್ಷೆ ಈ ಶ್ರೇಣಿಯಲ್ಲಿರುವ ಪ್ರತಿ ಆಕಾರದಲ್ಲಿರುವ ರೇಖೆಗಳನ್ನು ಎಣಿಸಿ ಇವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ ಅಂದಾರ. ಈಗಾಗಲೇ ನಾವು ಹೇಳಿದ್ದೀವಿ, ಇವೇನು ಬರ್ತಾವಪ್ಪ ಅಂದ್ರೆ ತ್ರಿಕೋಣೀಯ ಸಂಖ್ಯೆಗಳು, ತ್ರಿಕೋಣೀಯ ಸಂಖ್ಯೆಗಳು ಆಗ್ತಾವ. ಮೂರನೇ ಪ್ರಶ್ನೆ, ಜೋಡಿಸಲಾದ ವರ್ಗಗಳ ಶ್ರೇಣಿಯು ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕಗಳ ಚಿಕ್ಕ ವರ್ಗಗಳಿವೆ? ಇದು ಯಾವ ಸಂಖ್ಯಾ ಶ್ರೇಣಿಯನ್ನು ಹೊಂದುತ್ತದೆ? ಪ್ರತಿದಲ್ಲಿ ಒಂದು, ನಾಲ್ಕು ಈ ರೀತಿಯಾಗಿ ಮುಂದುವರಿಯುತ್ತೆ. ಇದು ಕೂಡ ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇದ್ದಾವೆ. ಆದ್ದರಿಂದ ಇದು ಒಂದು ವರ್ಗ ಸಂಖ್ಯಾ ಶ್ರೇಣಿಯನ್ನು ಒಳಗೊಂಡಿರುತ್ತದೆ. ಜೋಡಿಸಲಾದ ತ್ರಿಭುಜಗಳ ಶ್ರೇಣಿಯು ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕ ತ್ರಿಭುಜಗಳು, ಇದು ಯಾವ ಸಂಖ್ಯಾ ಶ್ರೇಣಿ ನೀಡುತ್ತದೆ, ಏಕೆ ಎಂದು ವಿವರಿಸಬಲ್ಲಿರಾ ಅಂತ ಕೇಳ್ಯಾರ. ಶ್ರೇಣಿಯ ಪ್ರತಿ ಆಕಾರದಲ್ಲಿ ಪ್ರತಿ ಅಡ್ಡ ಸಾಲಿನಲ್ಲಿ ಎಷ್ಟು ತ್ರಿಭುಜಗಳಿವೆ? ಕ್ಲೂ ಕೊಟ್ಟಾರ ನೋಡ್ರಿ. ಅಡ್ಡ ಸಾಲಿನಲ್ಲಿ ಒಂದು, ಅಡ್ಡ ಸಾಲಿನಲ್ಲಿ ಒಂದು, ಎರಡು, ಮೂರು, ಹಿಂಗೆ ಇವು ಅಡ್ಡ ಸಾಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅಂದ್ರೆ ಈ ರೀತಿಯಾಗಿ ನಾವು ಎಣಿಸ್ಕೊತ ಹೋದಾಗ ಇಲ್ಲಿ ನಮಗೆ ಏನು ಸಿಗ್ತಾವಪ್ಪ ಅಂದ್ರೆ ಒಂದು, ಮೂರು, ಐದು ಬೆಸ ಸಂಖ್ಯೆಗಳು ಈ ರೀತಿಯಾಗಿ ಎಣಿಸ್ಕೊತ ಹೋದ್ರೆ ಬೆಸ ಸಂಖ್ಯೆಗಳು ಸಿಗ್ತಾವ. ಟೋಟಲಾಗಿ ಎಣಿಸ್ಕೊತ ಹೋದಾಗ ನಮಗೆ ವರ್ಗ ಸಂಖ್ಯೆಗಳು ಇಲ್ಲಿ ನಮಗೆ ಸಿಗ್ತಾವ. ಇನ್ನು ಕೊನೆಯ ಪ್ರಶ್ನೆ, ಕೋಚ್ ಹಿಮಪಾತಕ್ಕೆ ಶ್ರೇಣಿಯ ಇಲ್ಲಿ ಅವರ ಕೊಟ್ಬಿಟ್ಟಾರ. ಇಲ್ಲಿ ಯಾಕಂದ್ರೆ ಉತ್ತರ ಮೂರು, ಹನ್ನೆರಡು ಈ ರೀತಿಯಾಗಿ ಜಂಪ್ ಆಗ್ತತಿ, ನಾಲ್ಕರ ಘಾತಗಳ ಮೂರರಷ್ಟು ಇರ್ತತಿ. ಆದ್ರೆ ಈ ಶ್ರೇಣಿಯಲ್ಲಿ ಕೋಷ್ಟಕ ಒಂದರಲ್ಲಿ ಇದನ್ನು ತೋರಿಸಿರುವುದಿಲ್ಲ. ಇಲ್ಲಿವರೆಗೂ ನಾವು ಆರನೇ ತರಗತಿಯ ಮೊದಲನೇ ಅಧ್ಯಾಯದ ಸಂಪೂರ್ಣವಾದಂಥ ವಿಡಿಯೋಗಳನ್ನು ವಿಡಿಯೋವನ್ನು ಮಾಡಿದಾಯಿತು. ಇದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ತುಂಬ ಉಪಯುಕ್ತ ಹಾಗೂ ಸರಳ ರೀತಿಯಲ್ಲಿ ವಿವರಿಸಿರುವಂಥ ವಿಡಿಯೋ ಆಗಿರುತ್ತದೆ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.